ದೇವರ ರೂಪವಯ್ಯ ನ್ಯಾಯ, ನ್ಯಾಯಕ್ಕೆ ಎದುರು ಯಾರು ಅಳಿಯ. ಕಾಲಕ್ಕೆ ತಕ್ಕ ಹಾಗೆ ನ್ಯಾಯ, ಪಾತ್ರಕ್ಕೆ ಹೊಂದು ಹಾಗೆ ವೇಷ. ವೇಷಕೋಶ ಬಿಟ್ಟರು ನ್ಯಾಯಕ್ಕಾಗಿ ಆಗ, ಒಬ್ಬ ಸತಿಗೆ ಐವರು ಸಾಧ್ಯವೇನು ಈಗ. ತಾಯಿಗೆ ಎದುರಾಡ್ತೀಯ, ಊರಿಗೆ ಬಾಯ್ ನೀಡ್ತೀಯ. ಕಾಲ ಕೆಟ್ಟೋಯ್ತಲ್ಲ, ನ್ಯಾಯ ಕಟ್ಟೇಲಿಲ್ಲ. ಕಾಲ ಕೆಟ್ಟೋಗ್ಲಿಲ್ಲ, ಮನುಷ್ಯ ಕಟ್ಟೇಲಿಲ್ಲ. ನೀನ್ ಸರಿ ನಾನ್ ಸರಿನಾ, ಅಳಿಯ ಅಳಿಯ ಬಾ ಕಟ್ಟು ಈ ಬಾಜಿನ. ಊರಿಗೆ ಬೆಲೆಯ ಕೊಟ್ಟ ರಾಮ, ಸೀತೆಯ ಕಾಡಲಿಟ್ಟ ರಾಮ, ಸತ್ಯವ ಎದೆಯಲಿಟ್ಟ ರಾಮ, ಸುಳ್ಳಿನ ತೀರ್ಪು ಕೊಟ್ಟ ರಾಮ, ಶೀಲವಂತೆಯಾದರೂ ಸೀತೆ ಬಿಟ್ಟ ರಾಮ, ಸತ್ಯವಾಗಿ ನಡೆಯಲು ಸತ್ಯ.